ಕೈಯಾಗ ಲೈವ್ ಹಿಡಿದು ಅಕ್ಷರಗಳು ನೋಡ್ಲಿಲ್ಲ ನಾನು. ಹಾಕ್ಬಿಡು ಹಾಕ್ಬಿಡು ಹಾಕ್ಬಿಡಪ್ಪ. ಏ ಸಾರಿ, ಅದು
ಏ ಇಲ್ಲ ನಡಿ, ನೀವು ಬಿಜಿ ಇದ್ದಿಲ್ಲ.
ಪ್ರೋಗ್ರಾಮ್ ಹೋಗಿನಿ ಅವತ್ತು.
ಹಾಂ ಹಾಂ
ಬಿಜಾಪುರ ಪ್ರೋಗ್ರಾಮ್ ಇತ್ತು.
ಏನಿಲ್ಲ ಪ್ರಶಾಂತ.
ಪಂಚಮಸಾಲಿಗಳ ಮೌನ ಪ್ರತಿಭಟನೆ ಸಾಗ್ತಾ ಇದೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು ತಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ದೀರಿ. ರಸ್ತೆಯುದ್ದಕ್ಕೂ ಹಿಂದಿನ ಭಾಗದಲ್ಲಿ ಪಂಚಮಸಾಲಿ ಮುಖಂಡರು ಬರ್ತಾ ಇದ್ರೆ, ರಸ್ತೆಯ ಮುಂಭಾಗದಲ್ಲಿ ಪೊಲೀಸರು ನಿಯೋಜನೆಗೊಂಡಿರುವಂಥದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಜರುಗಬಾರದು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲಾಡಳಿತ ಆಗಿರ್ಬೋದು ಹಾಗೂ ನಗರ ಪೊಲೀಸ್ ಆಯುಕ್ತರಾಗಿರಬಹುದು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿರುವಂಥದ್ದು. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರನ್ನ ಈ ಒಂದು ಮೌನ ಪ್ರತಿಭಟನೆಗೆ ನಿಯೋಜನೆ ಮಾಡಿರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ತಾ ಇದ್ದೀರಿ. ನಮಸ್ತೆ. ಬೇಡ, ದೃಶ್ಯಗಳಲ್ಲಿ ಕೂಡ ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಅಂತ ಹೇಳಿ. ಈ ಒಂದು ವಾಹನ ಬರುವಷ್ಟರೊತ್ತಿಗೆ ಪೊಲೀಸರಿದ್ರೆ ಇಲ್ಲಿ ನೋಡ್ಬೋದು ಯಾವ ಮಟ್ಟಿನಲ್ಲಿ ಮೌನ ಪ್ರತಿಭಟನೆಗೆ ಪಂಚಮಸಾಲಿ ಮುಖಂಡರು ಭಾಗವಹಿಸಿದ್ದಾರೆ ಅಂತ ಹೇಳಿ. ಯತ್ನಾಳ್ ಅವರಾಗಿರ್ಬೋದು, ಅರವಿಂದ್ ಬೆಲ್ಲದವರಾಗಿರ್ಬೋದು, ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅವರಾಗಿರ್ಬಹುದು, ಎಲ್ಲರೂ ಕೂಡ ಹಲವಾರು ಮುಖಂಡರು ಈ ಒಂದು ಮೌನ ಪ್ರತಿಭಟನೆಯಲ್ಲಿ ಈಗ ಭಾಗಿಯಾಗಿದ್ದಾರೆ. ಈಗ ಚನ್ನಮ್ಮ ವೃತ್ತಕ್ಕೆ ಈ ಮೌನ ಪ್ರತಿಭಟನೆ ಬಂದು ತಲುಪಿದೆ. ಸೊ ಮುಂಭಾಗದಲ್ಲಿ ತಾವು ನೋಡ್ತಾ ಇರ್ಬೋದು ಸಹಸ್ರಾರು ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈ ಒಂದು ಪೊಲೀಸ್ ನಿಯೋಜನೆಯನ್ನ ಮಾಡಲಾಗಿದೆ. ಇದು ಬೆಳಗಾವಿಯ ಹೃದಯ ಭಾಗವಾಗಿರುವಂತಹ ಚನ್ನಮ್ಮ ವೃತ್ತ. ಸೊ ಇಲ್ಲಿ ಮಹಾಮಾತೆ ಚೆನ್ನಮ್ಮ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಇಲ್ಲಿಂದ ಶ್ರೀಗಳು ಮತ್ತು ಮುಖಂಡರು ಮುಂದೆ ಸಾಕ್ತಾರೆ. ಸೊ ಗೊತ್ತಿಲ್ಲ ಎಲ್ಲಿಯವರೆಗೆ ಅವಕಾಶ ಇದೆ ಅಂತ ಹೇಳಿ, ಎಲ್ಲಿ ಇವರನ್ನು ಪೊಲೀಸರು ತಡೆದು ನಿಲ್ಲಿಸ್ತಾರೆ ಅದು ಕೂಡ ಮಾಹಿತಿ ಇಲ್ಲ. ಯಾಕೆಂದರೆ ಪೊಲೀಸರು ಅದನ್ನು ಯಾವುದು ಕೂಡ ಸೊ ಹೇಳಿರೋದಿಲ್ಲ. ಸೊ ಈಗ ಪ್ರತಿಭಟನೆ ಮೌನವಾಗಿ ಸಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಧಿಕ್ಕಾರವೂ ಇಲ್ಲ, ಜೈಕಾರವೂ ಇಲ್ಲ, ಕೇವಲ ಮೌನವಾಗಿ ಯತ್ನಾಳ್ ಅವರು ಹೆಜ್ಜೆಯನ್ನು ಹಾಕ್ತಾ ಇರುವಂಥದ್ದು. ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡಿರುವಂಥದ್ದು ಯತ್ನಾಳ್ ಅವರು. ತಾವು ಗಮನಿಸ್ತಾ ಇದ್ದೀರಿ, ಯತ್ನಾಳ್ ಅವರು ತಮ್ಮ ಎಡಗೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಹೆಜ್ಜೆಯನ್ನು ಹಾಕ್ತಾ ಇರುವಂಥದ್ದು. ಸೊ ಈಗ ಸದ್ಯ ಈ ಮೌನ ಪ್ರತಿಭಟನಾ ರ್ಯಾಲಿ Belagavi ಯ ಚನ್ನಮ್ಮ ವೃತ್ತಕ್ಕೆ ಬಂದು ತಲುಪಿರುವಂಥದ್ದು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಪೊಲೀಸರ ನಿಯೋಜನೆಯನ್ನು ತಾವು ಗಮನಿಸ್ತಾ ಇದ್ದೀರಿ. ಪೊಲೀಸರೇ ಇಲ್ಲಿ ಸಾಲಾಗಿ ನಿಂತ್ಕೊಂಡಿರುವಂಥದ್ದು. ಸೊ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಜರುಗಬಾರ್ದು ಅನ್ನೋ ಕಾರಣಕ್ಕಾಗಿ ಬಿಗಿ ಭದ್ರತೆಯನ್ನು ಕೂಡ ಕೊಡಲಾಗಿರುವಂಥದ್ದು ತಾವು ಗಮನಿಸ್ತಾ ಇದ್ರಿ ದೃಶ್ಯಗಳಲ್ಲಿ. ಈಗ ಚನ್ನಮ್ಮ ವೃತ್ತಕ್ಕೆ ಈ ಪ್ರತಿಭಟನೆ ಬಂದು ಸಾಗಿದೆ. ಇಲ್ಲಿಂದ ಮೌನವಾಗಿಯೇ ಅವರು ಮುಂದೆ ಸಾಗ್ತಾರೆ.
ವೃತ್ತಕ್ಕೆ ಬರುವವರೆಗೂ ಕೂಡ ಮುಂದ್ಗಡೆ ಹೋಗ್ತಕ್ಕಂಥ ಎಲ್ಲ ಪ್ರತಿಭಟನಾಕಾರರು ದಯವಿಟ್ಟು ಚನ್ನಮ್ಮನ ಸರ್ಕಲ್ನಲ್ಲಿ ನಿಂತ್ಕೋಬೇಕಂತೇಳಿ ವಿನಂತಿಸ್ತಾ ಇದ್ದೇವೆ. ಪರಮ ಪೂಜ್ಯರು ಬರ್ತಾ ಇದ್ದಾರೆ, ಆ ಬರುವವರೆಗೂ ಕೂಡ
ಯತ್ನಾಳ್ ಅವರು ಬೇಗ ಬೇಗ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಸೊ ಹೀಗಾಗಿ ಅವರು ಬೇಗ ಬಂದು ಚನ್ನಮ್ಮ ವೃತ್ತವನ್ನು ತಲುಪಿದ್ದಾರೆ. ಆದರೆ ಶ್ರೀಗಳು ಹಾಗೂ ಕೆಲವೊಂದಿಷ್ಟು ಮುಖಂಡರು ಹಿಂದಿನಿಂದ ಬರ್ತಾ ಇರುವಂಥದ್ದು. ಸೊ ಹೀಗಾಗಿ ಅವರಿಗೋಸ್ಕರ ಯತ್ನಾಳ್ ಅವರು ಇಲ್ಲಿ ನಿಂತ್ಕೊಂಡಿರುವಂಥದ್ದು.
ಮೌನ ಪ್ರತಿಭಟನೆಯನ್ನ ಚೆನ್ನಮ್ಮನ ಮುಂದೆ ಕೆಲ ಕಾಲ ಮಾಡಿ ನಂತರ ತೆರಳುವಂತ ಕೆಲಸವನ್ನು ಮಾಡೋಣ.
ಸೊ ತಾವೀಗ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಕೇಸರಿ ಧ್ವಜಗಳನ್ನು ಹಿಡಿದುಕೊಂಡು ಪಂಚಮಸಾಲಿ ಸಮುದಾಯ ಮೌನ ಪ್ರತಿಭಟನೆಗೆ ಮುಂದಾಗಿದೆ ಅಂತ ಹೇಳಿ ತಾವು ದೃಶ್ಯಗಳಲ್ಲೂ ಕೂಡ ಈಗ ಗಮನಿಸಬಹುದು.
ದಯವಿಟ್ಟು ಯಾರು ಕೂಡ ನಾಯಕರಿರ್ಬೋದು, ನಮ್ಮ ಸಮಾಜದ ಬಂಧುಗಳಿರ್ಬೋದು, ದಯವಿಟ್ಟು ಚೆನ್ನಮ್ಮನ ಮೂರ್ತಿಯ ಕಡೆ ತಾವೆಲ್ಲರೂ ಕೂಡ ಬರ್ಬೇಕಂತ ವಿನಂತಿಸ್ತಾ ಇದ್ದೇವೆ. ಹಿಂದ್ಗಡೆ ಎಲ್ಲ ನಮ್ಮ ಮೌನವಾಗಿ, ಇದು ಯಾವುದೇ ಒಂದು ಧಿಕ್ಕಾರವಾಗಲಿ ಯಾವುದೇ ಘೋಷಣೆಯನ್ನಾಗ್ಲಿ ಮಾಡುವಂತಹ ಸಂದರ್ಭ ಅಲ್ಲ.
ಆತ್ಮೀಯ ನನ್ನೆಲ್ಲ ಸಮಾಜ ಬಾಂಧವರು, ನಿಧಾನ ರೀತಿಯಲ್ಲಿ ಈ ಒಂದು ಮೌನ ಪ್ರತಿಭಟನೆ ರಥಸಂಚಲನದಲ್ಲಿ ಭಾಗವಹಿಸಬೇಕು. ಯಾರು ಕೂಡ ಅವಸರವನ್ನು ಮಾಡದೆ ಹೊರಬಾರ್ದು. ದಯಮಾಡಿ ಪೂಜ್ಯ ಶ್ರೀಗಳು ಆಗಮಿಸ್ತಾ ಇದ್ದಾರೆ. ಅವರ ಜೊತೆ ನಾವೆಲ್ಲರೂ ಎಚ್ಚರವನ್ನು ನಮ್ಮ ಸಮಾಜದ ಎಲ್ಲ ಬಾಂಧವರು ಈ ನಮ್ಮ ಮೇಲೆ ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು.
ನೋಡ್ಬೋದು ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಕೈಯಲ್ಲಿ ಕೇಸರಿ ಬಾವುಟವನ್ನು ಹಿಡಿದುಕೊಂಡು ಪಂಚಮಸಾಲಿ ಸಮುದಾಯ ಇವತ್ತು ಮೌನ ಪ್ರತಿಭಟನೆಗೆ ಮುಂದಾಗಿದೆ ಅಂತ ಹೇಳಿ ಶ್ರೀಗಳ ನೇತೃತ್ವದಲ್ಲಿ ಈ ಪ್ರತಿಭಟನೆ ಆಗ್ತಾ ಇರುವಂಥದ್ದು. ಶ್ರೀಗಳು ಕೂಡ ಕೈಗೆ ಕಪ್ಪು ಬಟ್ಟೆಯನ್ನ ಕಟ್ಟಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಅವರ ಜೊತೆಗೆ ಅರವಿಂದ್ ಬೆಲ್ಲದವರು ಕೂಡ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಸೊ ಈಗ ಪ್ರತಿಭಟನೆ ಸರಿಯಾಗಿ ಚನ್ನಮ್ಮ ವೃತ್ತಕ್ಕೆ ಬಂದು ತಲುಪಿದೆ. ಸೊ ಇಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿದೆ ದೃಶ್ಯ ಅಂತೇಳಿ.
ಎಲ್ಲರೂ ಮೌನ, ಒಂದ್ ಐದ್ ನಿಮಿಷ ಮೌನ ಅತ್ಯಂತ
ಏ ಅಣ್ಣ ಸರಿ ರೀ,
ಮೌನ ಮೌನ ಮೌನವಾಗಿರ್ಬೇಕು.
ಇಲ್ಲಿ ನೋಡ್ರಿ, ಬಾ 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 ಬಾ. ಚನ್ನಮ್ಮ ವೃತ್ತವನ್ನ ಈಗ ಪಂಚಮಸಾಲಿ ಪ್ರತಿಭಟನೆ ತಲುಪಿದೆ. ಸಿದ್ದು ಸವದಿ ಅವರು ಕೂಡ ಇದ್ದಾರೆ, ಅರವಿಂದ್ ಬೆಲ್ಲದವರು ಕೂಡ ಇದ್ದಾರೆ. ಚನ್ನಮ್ಮ ವೃತ್ತದಲ್ಲಿ ಕಾರ್ಯಕರ್ತರು ಕೆಳಗಡೆ ಕೂತ್ಕೊಳ್ತಾ ಇದ್ದಾರೆ. ಮೌನವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಶ್ರೀಗಳು ಕೂಡ ಕೆಳಗಡೆ ಕೂತ್ಕೊಂಡ್ರು ಗಮನಿಸಬಹುದು.
ಎಲ್ಲರೂ ಮೌನ, ಒಂದ್ ಐದ್ ನಿಮಿಷ ಮೌನ ಆಚರಣೆ.
ಏ ಅಣ್ಣ,
ಪ್ರತಿಭಟನೆಯಲ್ಲಿ ನಮ್ಮನ್ನ ಬೇಕಂತಲೇ ಪ್ರಚೋದನೆ ಮಾಡುತ್ತಾ ಸರ್ಕಾರ ನಾವು ಯಾವುದೂ ಕೂಡ ಅವ್ರು ಎಷ್ಟು ಪ್ರಚೋದನೆ ಮಾಡಿದ್ರು ಕೂಡ ಪ್ರಚೋದಿತ ಪ್ರಚೋದನಕಾರಿ ಆಗಿದ್ದಿಲ್ಲ. ಶಾಂತಿಯುತವಾಗಿಯೂ ಹೋರಾಟ ನಡೀತಿತ್ತು. ಅಂತ ಸಂದರ್ಭದಲ್ಲಿ ನಮ್ಮೆಲ್ಲರ ಮೇಲೆ ಲಾಠಿ ಚಾರ್ಜ್ ಮಾಡಿ ಇವತ್ತು ಅಮಾಯಕ ಲಿಂಗಾಯತ ಏನು ಪಂಚಮಸಾಲಿ ಸಮಾಜದ ರೈತ ಬಾಂಧವರು ಮತ್ತು ಸಮಾಜ ಬಾಂಧವರ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಇವತ್ತು ನಾವು ಮೌನ ಪ್ರತಿಭಟನೆ ಭವ್ಯ ಪಥ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಹಾಗಾಗಿ ದಯಮಾಡಿ ಸಮಾಜದ ಬಾಂಧವರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಒಂದು ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಪ್ರತಾಪ್ ಹೊಟ್ಟೆ ಬೆಂಕಿ ಹಾಕೊಳತ್ತಾನು ಎಲ್ಲರಿಗೂ ಅವ ಅದ್ರದ.
ಇನ್ನು ಒಂದು ವಿಶೇಷ ದಿನ ಇವತ್ತು, ಯಾಕಂದ್ರೆ ಮಾನವ ಹಕ್ಕುಗಳ ದಿನ ಅಂತೇಳಿ ಇವತ್ತು ಆಚರಿಸ್ತಾರೆ. ಆದ್ರೆ ನಾವು ಇವತ್ತು ಲಿಂಗಾಯತರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ದಿನ ಅಂತೇಳಿ ಈ ಮೂಲಕ ಹೇಳ್ತಾ ಇದೀವಿ.
ಮೈಲಾರಿ ಮೈಲಾರಿ
ಯಾಕಂದ್ರೆ ಅಮಾಯಕ ಏನು ಲಿಂಗಾಯತರು ತಮ್ಮ ಮಕ್ಕಳ ಭವಿಷ್ಯತ್ತಿಗಾಗಿ ಮೀಸಲಾತಿಗಾಗಿ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಅವರ ಮೇಲೆ
ಕಾಂಗ್ರೆಸ್ನವ್ರು ಯಾರೋ ಬಂದಿಲ್ಲ.
ಸುಖ ಸುಮ್ಮನೆ ಲಾಠಿ ಚಾರ್ಜ್ ಮಾಡಿ ನಮ್ಮನ್ನ ಬೆದರಿಸುವ ತಂತ್ರವನ್ನ ಮಾಡಿದ್ರು ಕೂಡ ಪಂಚಮಸಾಲಿ ಮಕ್ಕಳು, ರೈತರ ಮಕ್ಕಳು, ನಾವು ಮನೆಗೆ ದುಡಿಮೆ ತಿಂಡಿಗೆ ಅಂಜುವಂತ ಅಂಜುವಂತ ಮಕ್ಕಳು ಈ ನಿಮ್ಮ ಲಾಠಿಗೆ ಯಾವುದೇ ರೀತಿ ಹೆದರೋದಿಲ್ಲ. ಹಾಗಾಗಿ ಈ ನಿಮ್ಮ ನಡೆಯನ್ನು ಖಂಡಿಸಿ ನಾವೆಲ್ಲರೂ ಕೂಡ ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಸೋಮು, ನಾನು ನಿನ್ನ ಬಾಜುಕ್ ಇದ್ ನೋಡು, ನಿನ್ ಬಾಜುಕ್ ಇದ್ ನೋಡು.
ಈ ಒಂದು ಹೋರಾಟಕ್ಕೆ ನಮ್ಮ ಸಮಾಜದ ಅಗ್ರಗಣ್ಯ ನಾಯಕರೆಲ್ಲರೂ ಕೂಡ ಬೆಂಬಲವಾಗಿ ನಿಂತಿದ್ದಾರೆ. ಹಾಗಾಗಿ ನಾವೆಲ್ಲರೂ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸುತ್ತಾ ಕಾಲಪುರುಷ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಅವರ ಪರವಾಗಿ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಅವರು ಹೇಳಿದಂತ ಮಾರ್ಗದಲ್ಲಿ ನಡೆಯೋಣ ಅಂತೇಳಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ.
ಹಾ, ಸೈಡ್ ಆಗ್ರಿ ಆತ ಫೋಟೋ ಬರ್ರಿ. ಆಯ್ತು, ಒಂದು ಉದ್ದ ಒಂದು ತಿರು ಹಿಂಗೆ ಹಿಂಗೆ ಕ್ರಾಸ್ ಅಂತ ತೋರಿ. ಬರ್ರಿ, ಒಂದಿಟ್ಟು ಬರ್ರಿ. ಮ್ಯಾಲೆ ಬರ್ಸ್ಬೇಡ ಸೋಮು ಸೋಮು ಸೋಮು.
ಇವತ್ತು ನಾವೆಲ್ಲರೂ ನಮ್ಮ ಮೇಲೆ ಹಲ್ಲೆ ಆಗಿರುವಂತಹ ದಿನವನ್ನ ಲಿಂಗಾಯತರ ದೌರ್ಜನ್ಯ ದಿನ ಎಂದೇಳಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಹೋರಾಟವನ್ನ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು
ಮಾಡಿ ಹಿಡಿಬೇಡ.
ಹೋರಾಟದಲ್ಲಿ ಸಮಾಜದ ಬಾಂಧವರು ಇಡೀ ರಾಜ್ಯಾದ್ಯಂತ ಆಗಮಿಸಿದ್ದು, ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀಗಳ ಒಂದು ಕರೆಗೆ ಹೋಗೊಟ್ಟು ಕಲ್ಯಾಣ ಕರ್ನಾಟಕ ಭಾಗದ ದೀಕ್ಷಾ ಲಿಂಗಾಯತರು ಮತ್ತು ಮೈಸೂರು ಭಾಗದ ಗೌಡ ಲಿಂಗಾಯತರು, ಮಲೆಗೌಡ ಲಿಂಗಾಯತರು ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವೆಲ್ಲರೂ ಕೂಡ ಸಮಾಜದ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಸಮಾಜ ಇವತ್ತು ದಾರಿಯಲ್ಲಿ ಬೀದಿಯಲ್ಲಿ ಹೋರಾಟ ಮಾಡುತ್ತಿದ್ದಾರೆ. ಇದು ಕೂಡ ನಮಗೆ ಒಂಥರ ನೋವಾಗ್ತಾ ಇದೆ. ಯಾಕಂದ್ರೆ ತಮ್ಮ ಮತಗಳಿಗಾಗಿ ಸಮಾಜವನ್ನ ಬಳಸಿಕೊಂಡು ಸಮಾಜವನ್ನ ಕೇವಲ ಮತಕ್ಕಾಗಿ ಬಳಸಿಕೊಂಡು ಇವತ್ತು ನಮ್ಮ ಸಮಾಜವನ್ನ ನಡುದಾರಿಯಲ್ಲಿ ಬಿಟ್ಟಿರ್ತಕ್ಕಂಥ ಈ ಒಂದು ಸರ್ಕಾರಗಳು ನಮಗೆ ಅನ್ಯಾಯವನ್ನು ಮಾಡುತ್ತಾ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹತ್ತರಂದು ಕರ್ನಾಟಕದಲ್ಲಿ ಎಂದೂ ಮರೆಯಲಾಗದಂತಹ ಒಂದು ದಿನ. ಯಾಕಂದ್ರೆ ಇತಿಹಾಸದ ಒಂದು ನೆನಪಿನಲ್ಲಿ ನಾವೆಲ್ಲರೂ ಕೂಡ ಇರಬೇಕಾಗ್ತದೆ. ಇವತ್ತು ಶಾಂತಿಯುತವಾಗಿ ಕರೆಗೆ ಶ್ರೀಗಳ ಒಂದು ಕರೆಗೆ ಹೋಗೊಟ್ಟು ನಾವೆಲ್ಲರೂ ಕೂಡ ವಿಧಾನಸೌಧದ ಸುವರ್ಣ ವಿಧಾನಸೌಧದ ಮುಂದೆ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಮೇಲೆ ಸುಖ ಸುಮ್ಮನೆ ಮನವಿಯನ್ನು ಕೊಡ್ತಾ ಕೊಡುವುದಕ್ಕಾಗಿ ನಾವು ವಿಧಾನಸೌಧದ ಮುಂದೆ ಹೋಗುವಾಗ ಸುಖ ಸುಮ್ಮನೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿ ಮಾರಣಾಂತಿಕವಾಗಿ ನಮ್ಮ ಸಮಾಜದ ಬಾಂಧವರು ಇರುವಂತ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಈ ಒಂದು ರಾಜ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಇನ್ನೇನು ಇವರು ಅಧಿಕಾರವನ್ನ ಕಳೆದುಕೊಳ್ಳುವ ಸಮಯ ಹತ್ತಿರ ಬಂದಿದೆ. ಯಾಕಂದ್ರೆ ಇವತ್ತು ನಮ್ಮ ಸಮಾಜದ ಬಡ ಮಕ್ಕಳಿಗಾಗಿ, ಅವರ ಒಂದು ವಿದ್ಯಾಭ್ಯಾಸಕ್ಕಾಗಿ, ಅವರ ಒಂದು ಉದ್ಯೋಗಕ್ಕಾಗಿ ಏನು ಶ್ರೀಗಳು ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಏನು ಮಾಡ್ತಾ ಇದ್ದಾರೆ, ಆ ಹೋರಾಟ ಎಂದೂ ಕೂಡ ವಿಫಲವಾಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಯಾಕಂದ್ರೆ ಪರಮಪೂಜ್ಯ ಶ್ರೀಗಳು ಇವತ್ತು ಹೋರಾಟಕ್ಕೆ ಕರೆ ಕೊಟ್ಟರೆ ನಾಡಿನಾದ್ಯಂತ ನಮ್ಮ ಸಮಾಜದ ಬಾಂಧವರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಆ ಒಂದು ಪೂಜ್ಯರ ಶಕ್ತಿ ಆಗಿದೆ. ಮತ್ತು ನಮ್ಮ ಸಮಾಜದ ಅನೇಕ ಅಗ್ರಗಣ್ಯ ರಾಜಕೀಯ ನಾಯಕರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಇವತ್ತು ಬಲಗೈಯಲ್ಲಿ ತಾಯಿ ಚೆನ್ನಮ್ಮ ಚೆನ್ನಮ್ಮ ಮಾತೆಯ ಧ್ವಜವನ್ನು ಹಿಡಿದುಕೊಂಡು ಎಡಗೈ ಒಂದು ತೋಳಿಗೆ ಕಪ್ಪು ಬಟ್ಟೆಯನ್ನು ಧರಿಸಿ ಇವತ್ತು ನಾವು ವಿನೂತನವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಸರ್, ಎಲ್ಲಿವರೆಗೆ ಪರ್ಮಿಷನ್?
ಇದು ಸರ್ಕಾರಕ್ಕೆ ನಾಚಿಕೆ ಬರುವಂತಹ ವಿಷಯ. ಯಾಕಂದ್ರೆ ಪಂಚಮಸಾಲಿಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ನೀವು ಇವತ್ತು ನೀವು ಎಷ್ಟೇ ಹಲ್ಲೆ ಮಾಡಿದ್ರು ಕೂಡ ನಾವು ಕಾನೂನಾತ್ಮಕವಾಗಿ ಆ ಹೋರಾಟದ ಆ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ನಾ ತಗೊಂಡ್ಮೇಲೆ ಹಿಂದೆ ಬಂದ್ಬಿಡೋಣ ಆಮೇಲೆ.
ಒಂದು ಮೌನ ಪ್ರತಿಭಟನೆಯ ಪಥಸಂಚಲನದಲ್ಲಿ ಪರಮಪೂಜ್ಯ ಶ್ರೀಗಳ ಕರೆಗೆ ಒಗೊಟ್ಟು ಶಿಕಾರಿಪುರದಿಂದ ಅನೇಕ ನಮ್ಮ ಯುವಕರು ಬೈಕ್ನಲ್ಲಿ ಬಂದಿದ್ದಾರೆ. ಅವರು ಕೂಡ ನಾವು ಸಮಾಜದ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಯಾಕಂದ್ರೆ ಶಿಕಾರಿಪುರ ದಕ್ಷಿಣ ಕರ್ನಾಟಕ ಒಂದು ಶಿಕಾರಿಪುರದಿಂದ ಉತ್ತರ ಕರ್ನಾಟಕದ ಬೆಳಗಾವಿಗೆ ನಾವು ತ್ರಿಚಕ್ರ ವಾಹನದಲ್ಲಿ ಬಂದಿದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಬಹಳ ಸಂತೋಷ. ಯಾಕಂದ್ರೆ ಅಲ್ಲಿಂದ ಇಲ್ಲಿಯವರೆಗೂ ನೀವು ದ್ವಿಚಕ್ರ ವಾಹನದಲ್ಲಿ ಅನೇಕ ಯುವಕರು ಒಂದು ಪಂಚಮಸಾಲಿ ಸಮಾಜದ ಬಡ ಯುವಕರು ಕೂಡ ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಶ್ರೀಗಳಿಗೆ ಬೆಂಬಲವನ್ನ ನೀಡ್ತಾ ಇರೋದು ನೋಡಿದ್ರೆ ಈ ಒಂದು ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಯಶಸ್ಸನ್ನ ಕಂಡೇ ಕಾಣುತ್ತೆ ಅಂತೇಳಿ ಈ ಒಂದು ಸಮಾಜ ಬಾಂಧವರು ನಾವೆಲ್ಲರೂ ಇವತ್ತು ಭಾವಿಸಬೇಕಾಗ ಭಾವಿಸಬೇಕಾಗಿದೆ. ಈ ಒಂದು ಹೋರಾಟದಲ್ಲಿ ಮಲೆಗೌಡ ಲಿಂಗಾಯತರು ಶಿವಮೊಗ್ಗ, ಗೌಡ ಲಿಂಗಾಯತರು ಮೈಸೂರು ಭಾಗ, ದೀಕ್ಷಾ ಲಿಂಗಾಯತರು ಕಲ್ಯಾಣ ಕರ್ನಾಟಕ ಮತ್ತು ಪಂಚಮಸಾಲಿ ಸಮಾಜದ ಅನೇಕ ಬಾಂಧವರು ಈ ಹೋರಾಟದಲ್ಲಿ ಭಾಗವಹಿಸಿದಿರಿ. ಹಾಗಾಗಿ ನಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪರಮ ಪೂಜ್ಯ ಶ್ರೀಗಳು ಯಾವುದೇ ಒಂದು ಕ್ಷಣದಲ್ಲಿ ಕೂಡ ನಮಗೆ ಕರೆ ಕೊಟ್ಟರೆ ಆ ಒಂದು ಕರೆಗೆ ನಾವೆಲ್ಲರೂ ಕೂಡ ಎಲ್ಲ ಯುವಕರು ಅವರ ಕರೆಯನ್ನು ಆಲಿಸಿ ಅವರು ಹೇಳುವಂತಹ ಸಂದರ್ಭದಲ್ಲಿ ಆಗಮಿಸಿ ಅವರ ಮಾರ್ಗದರ್ಶನದಲ್ಲಿ ಸಮಾಜವನ್ನ ಕಟ್ಟುವಂತಹ ಕೆಲಸವನ್ನ ಮಾಡೋಣ ಅಂತ ಹೇಳಿ ಈ ಮೂಲಕ ನಾವೆಲ್ಲರೂ ಹೇಳ್ತಾ ಇದ್ದೇವೆ.
ಇದು ಅವ್ರದೇ ಇದೆ. ಎರಡು ವರ್ಷದಿಂದ ಈಗ
ಅದೇ ರೀತಿ ನಮ್ಮ ಮೂರು ಪಕ್ಷದ ರಾಜಕೀಯ ನಾಯಕರು ಸಮಾಜಕ್ಕಾಗಿ ಇವತ್ತು ಸದನದಲ್ಲಿ ಹೋರಾಟವನ್ನ ಮಾಡಬೇಕಾಗಿ ಕೆಲವೇ ಕೆಲವು ಬೆರಳೆಣಿಕೆಯ ಸಮಾಜ ಬಾಂಧವರು, ಕೆಲವೇ ಕೆಲವೇ ಕೆಲವು ಬೆರಳ ಬೆರಳೆಣಿಕೆಯ ಸಮಾಜದ ಶಾಸಕರು ಮಾತ್ರ ಇವತ್ತು ಸದನದಲ್ಲಿ ಹೋರಾಡ್ತಾ ಇದ್ದಾರೆ. ಇನ್ನು ಕೆಲವು ಶಾಸಕರು ನಿಮಗೆ ಕೇವಲ ಸಮಾಜದ ಮತಗಳಿಗಾಗಿ ಅಷ್ಟೇ ಬೇಕಾ ಅಥವಾ ಸಮಾಜ ಬೇಕಂತ ಹೇಳಿ ನಾವು ಇಲ್ಲಿ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಸಮಾಜ ಬಾಂಧವರು, ನೀವು ನಮ್ಮ ಸಮಾಜ ಬಾಂಧವರನ್ನ ಅರ್ಥ ಮಾಡ್ಕೊಳ್ಳಿ. ಸಮಾಜದ ಬಾಂಧವರ ಒಂದು ಮನಸ್ಸಿನ ಭಾವನೆಯ ಕಟ್ಟೆ ಹೊಡೆದ್ರೆ ಯಾವ ಶಾಸಕರು ಇವತ್ತೇನು ಸಮಾಜದ ಪರವಾಗಿ ಮಾತನಾಡದೆ ನಿಲ್ತಕ್ಕಂಥ ಶಾಸಕರು ಮುಂದಿನ ದಿನಗಳ ದಿನಗಳಲ್ಲಿ ಮಾಜಿ ಆಗ್ತೀರಿ, ಅದನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಕೇವಲ ಈ ಹಿಂದೆ ಕೂಡಲ ಸಂಗಮದಿಂದ ಬೆಂಗಳೂರಿನವರೆಗೆ ನಡೆದಿರ್ತಕ್ಕಂಥ ಐತಿಹಾಸಿಕ ಸಮಾಜದ ಮಕ್ಕಳಿಗಾಗಿ ನಡೆದಿರ್ತಕ್ಕಂಥ ಉದ್ಯೋಗಕ್ಕಾಗಿ ಮೀಸಲಾತಿಗಾಗಿ ನಡೆದಿರ್ತಕ್ಕಂಥ ಪಾದಯಾತ್ರೆಯಲ್ಲಿ ತಮ್ಮ ರಾಜಕೀಯ ಲಾಭಕ್ಕಾಗಿ ಪಾಲ್ಗೊಂಡು ತಮ್ಮ ರಾಜಕೀಯ ಲಾಭಕ್ಕಾಗಿ ಪಾಲ್ಗೊಂಡು ತಮ್ಮ ಬೇಳೆಯನ್ನ ಬೇಯಿಸಿಕೊಂಡು ಇವತ್ತು ಸಮಾಜದಿಂದ ಶಾಸಕರಾಗಿರ್ತಕ್ಕಂಥ ಈಗಿನ ಕೆಲವು ಶಾಸಕರು ಸಮಾಜದ ಮೇಲೆ ದ್ರೋಹವನ್ನ ಬಗೆತಾ ಇದ್ದಾರೆ. ಇದು ನಿಮಗೆ ಎಂದೂ ಕೂಡ ಒಳ್ಳೆಯದಲ್ಲ. ಯಾಕಂದ್ರೆ ಸಮಾಜವನ್ನ ಬಳಸಿಕೊಂಡು ಸಮಾಜವನ್ನ ನೀವು ಯಾವುದೇ ಕಾರಣಕ್ಕೂ ತುಳಿಯುವಂತಹ ಕೆಲಸವನ್ನು ಮಾಡಬೇಡ್ರಿ. ಸಮಾಜ ಯಾವತ್ತೂ ಕೂಡ ದೊಡ್ಡದಾಗಿರ್ತಕ್ಕಂಥ ನಮ್ಮ ಈ ಬೃಹತ್ ಪಂಚಮಸಾಲಿ ಸಮಾಜ ನಿಮ್ಮನ್ನ ಇತಿಹಾಸದಲ್ಲಿ ಯಾವತ್ತೂ ಕೂಡ ಮರೆಯಲ್ಲ. ಯಾಕಂದ್ರೆ ಯಾರು ಸಮಾಜದ ಅನ್ನವನ್ನ ಉಂಡು ಸಮಾಜಕ್ಕಾಗಿ ದುಡಿದು ಇರ್ತಾರೋ ಅವರಿಗೆ ನಮ್ಮ ಬೆಂಬಲ ಯಾವತ್ತೂ ಇರ್ತದೆ. ಸಮಾಜದ ಪರವಾಗಿ ಯಾವ ಒಂದು ಶಾಸಕರಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಯಾರು ಸಮಾಜದ ಋಣ ತೀರಿಸಕ್ಕಾಗಿ ಇರ್ತಾರೆ ಅವರಿಗೆ ನಮ್ಮ ನಮ್ಮ ಸಂಪೂರ್ಣ ಸಮಾಜದ ಬೆಂಬಲ ಇರುತ್ತೆ. ನೀವೇನೋ ಕೆರಳೆ ಕೆರಳೆ ಕೆಲವು ಬೆಳವಣಿಗೆ ಏನೋ ಕೆಲವು ಶಾಸಕರಿದ್ದೀರಿ, ಅವರು ನಮ್ಮ ಜೊತೆ ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಿಲ್ಲ. ಯಾಕಂದ್ರೆ ನಿಮ್ಮ ನಿಮ್ಮ ಸ್ವಾರ್ಥ ಇವತ್ತು ಸಮಾಜಕ್ಕೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಕೇವಲ ನೀವು ಎಂ ಎಲ್ ಎಗಳಾಗ್ಲಿಕ್ಕಾಗಿ ಸಮಾಜವನ್ನು ಬಳಸಿಕೊಂಡಿದ್ದೀರಿ. ಅದು ಸಮಾಜ ಜನರು ಎಂದೂ ಕೂಡ ಮರೆಯಲ್ಲ. ಅವರು ಇವತ್ತು ನಿಮಗೆ ಸಮಾಜದ ಕಟ್ಟಕಡೆಯ ಒಬ್ಬ ಮಹಿಳೆ, ಕಟ್ಟಕಡೆಯ ಒಬ್ಬ ರೈತ ಇವತ್ತು ನಿಮಗೆ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಸಮಾಜವನ್ನು ಬಳಸಿಕೊಂಡು ನೀವೇನೋ ಶಾಸಕರಾಗಿದ್ದೀರಿ, ಇವತ್ತು ಸಮಾಜ ಜೊತೆ ಯಾವುದೇ ಹೋರಾಟದಲ್ಲಿ ಭಾಗವಹಿಸ್ತಿಲ್ಲ. ಇದನ್ನ ಸಮಾಜ ಎಂದೂ ಕೂಡ ಮರೆಯೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮ ಸಮಾಜ ಬಾಂಧವರು ಅವರಿಗೆ ಮುಂದಿನ ತೀರ್ಮಾನಗಳಲ್ಲಿ ಯಾರು ಸಮಾಜ ಜೊತೆಯಲ್ಲಿ ಬರುವುದಿಲ್ಲ ಅಂತವರಿಗೆ ಪಾಠ ಕಲಿಸಬೇಕಾಗಿ ತಮ್ಮ ನಮ್ಮೆಲ್ಲ ಸಮಾಜ ಬಾಂಧವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಇನ್ನು ಮೌನ ಪ್ರತಿಭಟನೆ.
ಆಗಲಿದೆ. ಎಲ್ಲರೂ ಕೂಡ ನಿಧಾನವಾಗಿ ಶಾಂತ ರೀತಿಯಲ್ಲಿ ಯಾವುದೇ ಘೋಷಣೆಯನ್ನು ಕೂಗದೆ ನಿಧಾನವಾಗಿ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಬಹಳ ಅಚ್ಚುಕಟ್ಟಿನಿಂದ ಮಾತನಾಡಿದ ನಾವು ಪಂಪನಗೌಡ ಜಂತಲ್ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಮೌನ ಏನು ನಾವು ಮಾಡ್ತಕ್ಕಂಥ ಪ್ರತಿಭಟನೆ ಮೌನವಾಗಿದೆಯಲ್ಲ, ಅದೇ ತರನಾಗಿ ಹೊರಡ್ತಾ ಇದೆ. ಯಾರೂ ಕೂಡ ಅನ್ಯತಾ ಭಾವಿಸಬಾರದು. ಸಮಾಧಾನ, ಸದ್ಬುದ್ಧಿ, ಸದ್ಭಾವನೆ, ಸದ್ವಿಚಾರದೊಂದಿಗೆ ಹೊರತಕ್ಕಂತ ಒಂದು ಸಮಾಜದ ಏಳಿಗೆಯನ್ನು ಬಯಸ್ತಕ್ಕಂತ ಎಲ್ಲಾ ಪ್ರತಿ ಹಳ್ಳಿಯಿಂದ ಬಂದಿರತಕ್ಕಂತ ಗುರು ಹಿರಿಯರಿರ್ಬೋದು, ಅಕ್ಕ ತಂಗಿಯರಿರ್ಬೋದು, ಅಣ್ಣ ತಮ್ಮಂದಿರಬಹುದು, ಎಲ್ಲರಿಗೂ ನನ್ನ ಸಮಾಜದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶಾಂತಿಯುತವಂತ ಹೋರಾಟಕ್ಕ ಯಾರೂ ಕೂಡ ಅನ್ಯಾಯವನ್ನು ಮಾಡೋದಿಲ್ಲ. ನಾವು ಕೂಡ ಶಾಂತಿಯವಾಗಿಯೇ ಹೊರಟಿದ್ದೀವಿ ಅಂತೇಳಿ ತಮ್ಮೆಲ್ಲ ಅಧಿಕಾರಿಗಳಿಗೆ, ಇಲಾಖೆಯ ಪರವಾಗಿ ಎಲ್ಲರಿಗೂ ನಾವು ವಿನಂತಿಸಿಕೊಳ್ಳುತ್ತೇವೆ. ಇದೇನು ನಮ್ಮ ಹೋರಾಟ ಪ್ರಾರಂಭ
ಫಸ್ಟ್ ಟೈಮ್ ನೋಡಿ ನೋಡ ಅವ್ರು ಬರ್ತಿದ್ರು. ಆಯ್ತು, ಎಲ್ಲ ಮಾತಾಡ್ತೀನಿ ಮತ್ತೆ ಸುಮ್ ತಗೋ ಲೈವ್ ಮೇಲ. ಭಯ ಈಗ ಏನೈತಲ್ಲ ಫುಲ್ ಜೋರ ಬಿಡು ಇಡು ಇಟ್ಟ ಬಾಯ್ ಬಾಯ್ ಒಮ್ಮೆ ಹೇಳ್ತೀನಿ, ಮನ್ಸಿಗೆ ಮಾಡ್ಕೋಬೇಡ. ಸರ್ ನೀವು ನೀವು ದುಡ್ತೀನಿ ಅಂತೀನಿ. ಏನ್ ಭಯ ಇದು? ಏನ್ ಹೆಂಗ ಅನ್ಸಾಕತ್ತೀನಿ?
ಎಸ್, ಚನ್ನಮ್ಮ ವೃತ್ತದಿಂದ ಈಗ ಪಂಚಮಸಾಲಿ ಪ್ರತಿಭಟನೆ ಪಂಚಮಸಾಲಿ ಪ್ರತಿಭಟನೆ ಮುಂದೆ ಸಾಗ್ತಾ ಇರುವಂಥದ್ದು ತಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಚನ್ನಮ್ಮ ವೃತ್ತದಲ್ಲಿ ಈವರೆಗೂ ಕೂಡ ನಾಯಕರು ಹಾಗೂ ಶ್ರೀಗಳು ಕೆಳಗಡೆ ಕೂತ್ಕೊಂಡು ಮೌನ ಪ್ರತಿಭಟನೆಯನ್ನು ಮಾಡಿದ್ರು. ಅದಾದ ಬಳಿಕ ಈಗ ಆರ್ ಟಿ ಒ ವೃತ್ತದತ್ತ ಮೌನ ಪ್ರತಿಭಟನೆ ನಡೀತಾ ಇದೆ, ಮುಂದೆ ಸಾಗ್ತಾ ಇದೆ. ತಾವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು.
ನಾವು ರೈತರು ಚಳಿಗೂ ಎದುರುದಿಲ್ಲ, ಮಳೆಗೂ ಎದುರುದಿಲ್ಲ, ಬಿಸಿಲಿಗೂ ಎದುರುದಿಲ್ಲ. ನಾವು ಎಲ್ಲ ಕೆಲಸವನ್ನು ಬಿಟ್ಟು ಒಂದು ಶಾಂತಿಯುತ ಹೋರಾಟಕ್ಕೆ ಆಗಮಿಸಿವಂತ ಅಂತಂದ್ರೆ ಕೆಲಸ ಜಗ್ಗಿದ್ದು, ಆದ್ರೆ ಏನ್ ಮಾಡ್ಬೇಕು, ಅನಾನುಕೂಲ ಆಗಿ ಬಡವರ ಮಕ್ಕಳಾಗಿ ಹುಟ್ಟಿದ್ದು ನಮ್ಮ ದೊಡ್ಡ ತಪ್ಪು. ಆರಾಮ್ ನಾವು ಶಾಂತಿಯುತ ಪ್ರತಿಭಟನೆಗೆ ತಾವೆಲ್ಲ ಇಲಾಖೆಯವರು ಬಹಳ ಸ್ಪಂದನೆ ಮಾಡ್ತಾ ಇದ್ದೀರಿ. ನಾನು ನೋಡ್ತಾ ಇದ್ದೀನಿ, ಮಾಧ್ಯಮ ಮಿತ್ರರಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಈ ಒಂದು ಮೌನ ಪ್ರತಿಭಟನೆಗೆ ಸಹಾಯ ಸಹಕಾರ ನೀಡಿ ಒಂದು.